ವೇದಿಕೆ ಮೇಲಿರುವಂಥ ನನ್ನೆಲ್ಲ ಪ್ರೀತಿಯ ಗಣ್ಯರಿಗೂ ಹಾಗೆ ಪುಟಾಣಿ ಮಕ್ಕಳಿಗೂ ವೃದ್ಧಾಪ್ಯ ವೃಂದದವರಿಗೂ ಯಲಿಯೂರು ಗ್ರಾಮದ ಎಲ್ಲ ಗ್ರಾಮಸ್ಥರಿಗೂ ಎಲ್ಲರಿಗೂ ಈ ಒಂದು ರಾಷ್ಟ್ರೀಯ ಸೇವಾ ಯೋಜನೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತಾ, ಇವತ್ತಿನ ದಿನ ಏನು ಈ ಕಾರ್ಯಕ್ರಮ ನಡೀತಾ ಇದೆ, ಈ 4-5 ದಿನಗಳ ಕಾರ್ಯಕ್ರಮ, 7 ದಿನಗಳ ಕಾರ್ಯಕ್ರಮ ಸಂಪೂರ್ಣವಾಗಿ ಯಶಸ್ವಿಯಾಗಲಿ ಅಂತ ಹೇಳ್ತಾ, ಹಾಗೆ ಯಲಿಯೂರು ಗ್ರಾಮದ ಪ್ರತಿಯೊಬ್ಬರು ಗ್ರಾಮಸ್ಥರುಗಳು ಕೂಡ ಈ ಒಂದು ಯೋಜನೆಗೆ ಕೈ ಜೋಡಿಸಲಿ ಅಂತ ಹೇಳ್ತಾ ನನ್ನೆರಡು ಮಾತುಗಳನ್ನ ಮುಗಿಸ್ತೀನಿ. ಜೈ ಹಿಂದ್.
ನಮ್ಮ ಮನೆಯ ಮುಂದೆ ಸ್ವಚ್ಛತೆ ಬಗ್ಗೆ ಸಂಬಂಧಪಟ್ಟಂತೆ ನೋಡಿದಾಗ ನಾವೇ ಸ್ವಚ್ಛತೆ ಮಾಡ್ಕೊಳ್ಳದೆ ಇರ್ತೀವಿ. ಪೂರ್ತಿ ಡ್ರೈನೇಜ್ ಕಟ್ಟಿರುತ್ತೆ, ಅಲ್ಲಿ ಸೊಳ್ಳೆಗಳು ಬರ್ತಾ ಇರ್ತವೆ. ಸೊಳ್ಳೆ ಕಡಿದ್ರೆ ಡೆಂಗ್ಯೂ ಬರುತ್ತೆ ಅಂತ ಗೊತ್ತಿ ಪ್ರಚಾರ ಇದ್ರೂ ಸಹ ಅದನ್ನು ಸ್ವಚ್ಛತೆ ನಾವು ಮಾಡ್ಕೊಳ್ಳಲ್ಲ, ಯಾರೋ ಮಾಡ್ತಾರೆ ಅಂತ ಕಾಯ್ತಾ ಇರ್ತೀವಿ. ನಾವು ಮಾಡಿದಾಗ ಅಟ್ಲೀಸ್ಟ್ ಇಂಥ ವಿದ್ಯಾರ್ಥಿಗಳು ಬಂದು ಈ ಥರ ಸ್ವಚ್ಛತೆ ಮಾಡ್ತಿದ್ರು, ನಾನು ಯಾಕೆ ನನ್ನ ಮನೆ ಮುಂದೆ ಸ್ವಚ್ಛತೆ ಮಾಡ್ಕೊಳ್ಬಾರ್ದು ಅಂತೇಳಿ ಆ ಕುಟುಂಬಗಳು ಅಥವಾ ಊರಿನಲ್ಲಿರೋ ಮನೆಗಳಲ್ಲಿ 10 ಮನೆಗಳಲ್ಲಿ ಬದಲಾವಣೆ ಆದರೆ ಅಷ್ಟೇ ಸಾಕು ನಮ್ಗೆ. ಈ ಕ್ಯಾಂಪಿಗೆ ಬಂದು 40-50 ಸಾವಿರವನ್ನು ನಾವು ಖರ್ಚು ಮಾಡಿ ಇಲ್ಲಿ ಇದ್ದು ಹೋಗಿದ್ಕೂ ಸಹ ಈ ಊರಿನಲ್ಲಿ ಒಂದು ಸಣ್ಣ ಬದಲಾವಣೆ ಆದರೆ ನಮ್ಗೆ ಅಷ್ಟೇ ಸಾಕು. ಇಷ್ಟೇ ನಮ್ಮ ನಿರೀಕ್ಷೆ. ಹಾಗಾಗಿ ನಮ್ಮ ವಿದ್ಯಾರ್ಥಿಗಳು ನಮ್ಮ ಸಾಮರ್ಥ್ಯಕ್ಕನುಗುಣವಾಗಿ ಎಷ್ಟು ಸಾಧ್ಯತೆ ಇದೆಯೋ ಅಷ್ಟು ಊರಿನಲ್ಲಿ ಒಂದು ಸ್ವಚ್ಛತೆ ಮೊದಲನೇ, ಎರಡನೇದಾಗಿ ನಿಮ್ಮಲ್ಲಿ ಒಂದು ಅರಿವನ್ನು ಉಂಟು ಮಾಡುವಂಥ ಕಾರ್ಯಕ್ರಮ ಅಂತೇಳಿ NSS ಅಂದರೆ ಇನ್ನೊಂದು ಭಾಗ ಅರಿವನ್ನು ಉಂಟು ಮಾಡುವಂಥದ್ದು. ಆ ಅರಿವನ್ನು ಉಂಟು ಮಾಡುವಂಥ ಕೆಲಸಗಳನ್ನು ನಾವು ಮಾಡಲಿಕ್ಕೆ ಪ್ರಯತ್ನ ಪಟ್ಟಿದ್ದೀವಿ, ಅದನ್ನು ಮಾಡ್ತೀವಿ. ನಿಮ್ಮಗಳ ಆಶೀರ್ವಾದ, ಸಲಹೆ, ಸಹಕಾರ ಇದು ನಮ್ಮ ಮೇಲಿರಲಿ ಅಂತ ಹೇಳ್ತಾ ಕೇಳ್ಕೊಳ್ತಾ ಈ ಒಂದು ಕಾರ್ಯಕ್ರಮದ ರೂವಾರಿಗಳಾಗಿ ಈ ಊರಿನವರು ಪ್ರಮುಖರು ಏನಿದ್ದಾರೆ ಎಲ್ಲರಿಗೂ ಸಹ ಮತ್ತು ಮಿಥುನ್ ಸರ್ ಅವರು ನಾನು ಕೇಳ್ಕೊಂಡಾಗ ಅವರು ಸಹ ದಿನ ಬಂದು ಈ ಕಾರ್ಯಕ್ರಮ ಇವತ್ತು ಆಗೋವರೆಗೂ ಸಹ ಅವರು ನಮ್ಮ ಜೊತೆ ಸಹಕರಿಸ್ತಾ ಇದ್ದಾರೆ, ಮುಂದೂ ಸಹ ಸಹಕರಿಸ್ತಾರೆ. ಗಿರಿ ಅವರು ಮತ್ತು ಇಲ್ಲಿರುವಂಥ ವೇದಿಕೆಯಲ್ಲಿರುವಂಥ ಎಲ್ಲ ಗಣ್ಯರೇ ಎಲ್ಲರಿಗೂ ಸಹ ನಾನು ನನ್ನ ಕಾಲೇಜಿನ ಪರವಾಗಿ ಹೃತ್ಪೂರ್ವಕವಾದ ವಂದನೆಗಳನ್ನ ಪುನಃ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಸಾರ್ವಜನಿಕವಾಗಿ ಯಾವುದೋ ಒಂದು ಬೈಕಲ್ಲಿ ಬಿದ್ದಿರ್ತಾರೆ, ಅವ್ರು ಯಾರು ಎತ್ತಿರಲ್ಲ, ಅವ್ರು ಎತ್ತಿ ಒಂದು ಹಾಸ್ಪಿಟ್ಲಿಗೆ ಕಳ್ಸೋದಿರ್ಬೋದು. ನಾನಾ ಥರ ಇದೆ ಸ್ವಯಂ ಸೇವೆ ಎಂತ ಅಂದರೆ ನಾನಾ ಥರ ಕೆಲಸಗಳಿದೆ, ಒಂದೇ ಥರ ಅಂತ ಅಲ್ಲ. ಅದನ್ನು ರೂಢಿಸ್ಕೋಬೇಕು. ನಮಗೆ ಯಾಕೆ ನಮ್ಮರಲ್ಲ ಅಂತ ಹೋಗೋದು.
ನಿಮ್ಮರು ಬಿದ್ದಾಗ ನೀವೇ ಇರಲ್ಲ, ನಿಮ್ಮರಿಗೆ ಏಟಾದಾಗ ನಾವೇ ಇರಲ್ಲ, ಯಾರೊಬ್ರು ಇರ್ತಾರೆ. ಯಾರೇ ಬಿದ್ದರೂ ಅವ್ರು ನಮ್ಮವರು ಅಂತ ಭಾವಿಸ್ತಾ ಭಾವನೆಯಿಂದ ಈಗೇನು ನೀವು ಇಲ್ಲಿ ಬಂದಿದ್ದೀರಿ ಅದನ್ನು ಮೈಗೂಡಿಸ್ಕೊಂಡು ಈಗೆಲ್ಲ ಈಗ ಹೇಳಿದ್ರು ನಮ್ಮ ಮಾಸ್ಟ್ರು, ಸ್ವಾಗತ ಭಾಷಣ ಮಾಡ್ಬೇಕಾದ್ರೆ ತಿಳಿಸಿದ್ರು. ಈ ಊರೆಲ್ಲ ಏನು ಮಾಡ್ತಾರೆ ಅಂದರೆ, ಈಗ ಒಂದು ಲೈಟ್ ಹಾಕ್ಸಿ ಬಂದಿರ್ತಾರೆ ಗ್ರಾಮ ಪಂಚಾಯತಿ ಮೆಂಬರು, ಕಾರಣಾಂತರದಿಂದ ಲೂಸಾಗಿ ಕರೆಂಟ್ ಲೂಸ್ ಆಗಿರುತ್ತೆ, ಮನೆ ರಿಪೇರಿ ಮಾಡಿಸ್ಕೊಳ್ಳಲ್ಲ, ಮೆಂಬ್ರೇ ರಿಪೇರಿ ಮಾಡಿಸ್ಬೇಕು ಅಂತ ಕಾಯ್ತಾರೆ. ಹಾಕ್ಸೋದವ್ರ ಜವಾಬ್ದಾರಿ. ಸಣ್ಣ ಪುಟ್ಟವೆಲ್ಲ ನೋಡೋಕ್ಕಾಗಲ್ಲ, ಅವ್ರದ್ದೇ ಆದಂಥ ಕಾರ್ಯಗಳು ಇರ್ತವೆ, ಅವ್ರದ್ದೇ ಆದಂಥ ಕೆಲಸ ಇರ್ತವೆ. ನಾವು ಓಟ್ ಹಾಕಿದ್ವಿ, ಮೆಂಬರ್ ಮಾಡಿದ್ವಿ ಅಂದ ಏಟಿಗೆ ಎಲ್ಲ ಅವ್ರ ಜವಾಬ್ದಾರಿ ಅಲ್ಲ. ಅದ್ರ ಜೊತೆಗೆ ಅವ್ರದ್ದು 75% ಜವಾಬ್ದಾರಿ ಇದ್ರೆ ನಮ್ಮದು 25% ಜವಾಬ್ದಾರಿ ಇರುತ್ತೆ. ಅದು ನಾವು ಮೈಗೂಡಿಸ್ಕೋಬೇಕು. ಮೈಗೂಡಿಸ್ಕೊಂಡು ಮಾಡ್ತೀವಿ. ಇದು ಯಾವುದೋ ಸರ್ಕಾರಿ ಸವಲತ್ತಿದ್ರೆ ಹಾಳಾಗೋಗ್ಲಿ ಬಿಡ್ರಪ್ಪ ಅಂದರೆ ಅದು ಹೋಗುತ್ತೆ. ಟ್ಯಾಕ್ಸ್ ಕಟ್ಟೋರು ಯಾರು? ಕಂದಾಯ ಕಟ್ಟೋರು ಯಾರು? ಅದು ನಿಮ್ಮದೇ. ಈಗ ಇಲ್ಲಿ ಡಯಾಸ್ ಇಟ್ಟಾರೆ, ನೀವು ಡಯಾಸ್ ತಗೊಂಡೋಗ್ದೆ ಹೋದ್ರೆ, ಬಿಟ್ಟೋದ್ರೆ ಲಾಸ್ ಯಾರಿಗೆ? ನಿಮ್ಮ ಕಾಲೇಜಿಗೆ. ಕಾಲೇಜಿಗೆ ಫೀಸ್ ಕಟ್ಟೋರು ಯಾರು? ಕಾಲೇಜಿಗೆ ಅನುದಾನ ಕೊಡೋರು ಯಾರು? ನೀವು ಕರ್ತಕ್ಕಂಥ ಕಂದಾಯ ಇದೆಯಲ್ಲ, ಎಲ್ಲ ಕಡೆಗೂ ಹೋಗುತ್ತೆ. ಯಾವುದೇ ವಸ್ತು ಇರ್ಬೋದು, ಯಾವುದೋ ಸರ್ಕಾರಿ ವಸ್ತು ಒಂದು ವಸ್ತು ಇರ್ಬೋದು, ಅದು.
ಎಲ್ಲರಿಗೂ ನಮಸ್ಕರಿಸ್ತಾ, ವಿದ್ಯಾರ್ಥಿಗಳಿಗೆ ಫಸ್ಟಾಗಿ ಸ್ವಾಗತ ಕೋರ್ತಾ, ಈ ಸಭೆನ ಇನ್ನು 7 ದಿವಸ ನಡೀತದೆ ಅಂತ ವಿಚಾರ ಗೊತ್ತಾಗಿರೋದ್ರಿಂದ ತುಂಬ ಯಶಸ್ವಿಯಾಗಿ ನಡೆಸಬೇಕಾಗಿ ಮತ್ತು ಎಲ್ಲೋ ಗ್ರಾಮಸ್ಥರಿಗೂ ಸಹಕಾರ ಕೊಡ್ತಾ ಇದ್ದಾರೆ ಅಂತ ವಿಚಾರ ಗೊತ್ತಾಗಿರೋದ್ರಿಂದ ತುಂಬ ಹೃದಯದ ಇದಾಗಿ ಧನ್ಯವಾದಗಳನ್ನ ಹೇಳ್ತಾ ನನ್ನ ಎರಡು ಮಾತನ್ನು.
ಮೇಲಿರುವಂಥ ಎಲ್ಲ ಗಣ್ಯರಿಗೂ ನಮಸ್ಕರಿಸುತ್ತಾ ಹಾಗೂ ವಿದ್ಯಾರ್ಥಿಗಳಿಗೂ ನಮಸ್ಕರಿಸುತ್ತಾ ಊರಿನ ಗ್ರಾಮಸ್ಥರಿಗೂ ನಮಸ್ಕರಿಸುತ್ತಾ, ಏನು 7 ದಿನ ಕ್ಯಾಂಪ್ ಹಾಕಿದ್ದೀರಾ, ಅದಕ್ಕೆ ನಮ್ಮ ಸಹಕಾರ ಸಂಪೂರ್ಣ ಇರುತ್ತೆ. ಅಂದರೆ ನಾವು ಕ್ಯಾಂಪ್ ಹಾಕಿದ್ದು DLC camp, village camp ಎಲ್ಲ ಮಾಡಿದ್ದೀವಿ. ಏನು ಸಹಕಾರ ಇದ್ದರೂ ನಾವು ಮಾಡ್ತೀವಿ ಅಂದ್ಬಿಟ್ಟು ನಾನು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.
ಸಂಜೆ ಈ ಕಾರ್ಯಕ್ರಮದಲ್ಲಿ ಆಸೀನತೆಯನ್ನು ವಹಿಸಿರ್ತಕ್ಕಂತಹ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಸಿ ವಿಶ್ವ ಸರ್ ಅವರೇ ಹಾಗೂ ಎಲ್ಲ ಚುನಾಯಿತ ಗ್ರಾಮ ಪಂಚಾಯತ್ ಸದಸ್ಯರುಗಳೇ ಹಾಗೂ ಎಲ್ಲ PSSನ ಮಾಜಿ ಹಾಗೂ ಹಾಲಿ ಸದಸ್ಯರುಗಳೇ ಹಾಗೂ ಬೋಧಕ ವೃಂದದವರೇ, ಅದು ಬೋಧಕೇತರ ವರ್ಗದವರೇ ಹಾಗೂ ವೇದಿಕೆ ಮುಂಭಾಗದಲ್ಲಿ ಇರ್ತಕ್ಕಂಥ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿ ಹಾಗೂ ಗ್ರಾಮಸ್ಥರಿಗೆ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ, ಏನು ಮಹಾತ್ಮ ಗಾಂಧೀಜಿಯವರ ಪರಿಕಲ್ಪನೆ ಏನೈತೆ, ಸೇವಾ ಮನೋಭಾವನೆ, ರಾಷ್ಟ್ರೀಯ ಸೇವಾ ಯೋಜನೆ 7 ದಿನ ಇದೇ ಗ್ರಾಮದಲ್ಲಿ ನಡೆಯುತ್ತೆ. ಹಾಗೆ ಎಲ್ಲ ಗ್ರಾಮಸ್ಥರು ಸಹಕಾರ ಕೊಟ್ಕೊಂಡು ಯಶಸ್ವಿಯಾಗಿ 7 ದಿನ ಕಂಪ್ಲೀಟ್ ಮಾಡಿ ತುಂಬ ಸುಗಮವಾಗಿ ಕಾರ್ಯಕ್ರಮ ನಡೆಸ್ಕೊಡ್ತೀವಿ. ಜೊತೆಗೆ ನಾವು ಕೂಡ ಇರ್ತೀವಿ. ಈ ಕಾರ್ಯಕ್ರಮ ಬಹಳ ಅಚ್ಚುಕಟ್ಟಾಗಿ ಯಾವುದೇ ರೀತಿಯ ಗೊಂದಲಗಳಿಲ್ದಂಗೆ ನಡೀಲಿ ಅಂತ ಶುಭ ಹಾರೈಸ್ತಾ ಎರಡು ಮಾತನ್ನು ಮುಗಿಸ್ತಾ.